ಇದೇ ಉದಿ ಪೂರಕವಾಗಿ ಸರ್, ರೈತರು ನಿಮ್ಮನ್ನು ಭೇಟಿಯಾಗಿ ಹೋರಾಟಕ್ಕೆ ಬರಬೇಕು ಅಂತ ಚರ್ಚೆ ಮಾಡಿದ್ದಾರೆ, ಮನವಿ ಮಾಡಿದ್ದಾರೆ.
ನಿನ್ನೆ ದಿನ ಒಂದು ಸುಮಾರು ನೂರು ನೂರೈವತ್ತು ಜನ ಆ ಒಂದು ಭಾಗದ ಹೆಣ್ಣು ಮಕ್ಕಳು ಆದಿಯಾಗಿ ನನ್ನ ತೋಟಕ್ಕೆ ಬಂದು, ಇಲ್ಲ ನೀವು ಇಂಟರ್ಫಿಯರ್ ಆಗಲೇಬೇಕು, ನಿಮ್ಮ ಒಂದು ಇನ್ವಾಲ್ವ್ಮೆಂಟ್ ಇದ್ದರೆ ನಾವು ಬದುಕಲಿಕ್ಕೆ ಸಾಧ್ಯ, ಇಲ್ಲದೇ ಇದ್ದರೆ ನಮಗೆ ರಕ್ಷಣೆ ಯಾರೂ ಕೊಡೋದಿಲ್ಲ ಅಂತಕ್ಕಂಥ ಮನವಿಯನ್ನು ಸಲ್ಲಿಸಿದ್ದಾರೆ. ನನ್ನನ್ನು ರಾಜಕೀಯವಾಗಿ ಈ ಮಟ್ಟಿಗೆ ಬೆಳೆಸಿರ್ತಕ್ಕಂಥ ಜನ ಅವರು. ನಾನು ಅವತ್ತೂ ಸಹ ಈ ಒಂದು ಕಾರ್ಯಕ್ರಮ ಯೋಜನೆ ತರಬೇಕು ಅಂತ ಹೊರಟಾಗ ಮೂರು ದಿನ ವಿಧಾ ಇಲ್ಲಿ ನಮ್ಮ ಕೃಷ್ಣ ಕಚೇರಿನಲ್ಲಿ ಮೀಟಿಂಗ್ ಮಾಡಿದ್ದೀನಿ. ಅವತ್ತು ಸಹ ಕೆಲವು ಹೆಣ್ಮಕ್ಳು ಹೇಳಿದ್ರು ನನಗೆ, ನಿನ್ನನ್ನು ಎಮ್ ಎಲ್ ಎ ಮಾಡಿದ್ದು ಇಲ್ಲಿಂದ ನಮ್ಮನ್ನು ಖಾಲಿ ಮಾಡ್ಸಕ್ಕ ಅಂತ ಹೇಳಿ. ಅದೆಲ್ಲ ನನ್ನ ತಲೆಯಲ್ಲಿ ಇಟ್ಕೊಂಡಿದ್ದೇನೆ. ಅದರಿಂದಲೇ ನಾನಿರ್ತಕ್ಕಂಥದ್ದು ಆ ಬಡವರು ರೈತರ ಪರವಾಗಿ, ಅದರಿಂದ ಅವ್ರ ಪರವಾಗಿ ಧ್ವನಿ ಎತ್ತಬೇಕಾದಂಥ ಪರಿಸ್ಥಿತಿನಲ್ಲಿ ನಾನು ಎತ್ತಿದ್ದೆ.
Thank you.
Thanks.